ಸ್ವಪ್ನಶಾಸ್ತ್ರಕ್ಕೆ ಸ್ವಾಗತ. ನಮ್ಮ ಕನಸಿನಲ್ಲಿ ಮದುವೆ ಕನಸು ಕಂಡರೆ ಯಾವ ಯಾವ ಸಂದರ್ಭದಲ್ಲಿ ಯಾವ ಯಾವ ಫಲಗಳನ್ನು ನೀಡುತ್ತದೆ ಎಂದು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ನಿಮ್ಮದೊಂದು ರಿಕ್ವೆಸ್ಟ್ ಎಂದರೆ, ಹೊಸದಾಗಿ ನನ್ನ ಚಾನೆಲ್ ಯಾರನ್ನು ನೋಡುತ್ತಿದ್ದರೆ ನನ್ನ ಚಾನೆಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಕನಸಿನಲ್ಲಿ ನವವಿವಾಹಿತ ಅಂದರೆ ಮದುವೆಯಾಗದ ಹುಡುಗ ಅಥವಾ ಹುಡುಗಿ ಕನಸು ಮದುವೆಯಾಗುವ ಕನಸನ್ನು ಕಂಡರೆ ತುಂಬ ಒಳ್ಳೆಯ ಕನಸು. ಅಂಥ ಕನಸು ಕಂಡರೆ ತುಂಬ ಅದೃಷ್ಟ ಹಾಗೂ ಆರ್ಥಿಕ ಅಭಿವೃದ್ಧಿ, ಕೆಲಸಗಳಲ್ಲಿ ಜಯ, ಅಭಿವೃದ್ಧಿ ಪಥದತ್ತ ಸಾಗಿಸುತ್ತದೆ ಎಂದು ಈ ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ನಿಮ್ಮ ಕನಸಿನಲ್ಲಿ ನೀವು ಮದುವೆಯಾಗುವಂತೆ ಹಾಗೂ ನೀವು ವಧು ಅಥವಾ ವರವಿನ ರೀತಿಯಲ್ಲಿ ಸಿಂಗರಿಸಿಕೊಂಡು ಮದುವೆಗೆ ತಯಾರಾಗಿ ನಿಂತಿರುವಂತೆ ಕಂಡರೆ ಆ ಕನಸು ತುಂಬ ಅಷ್ಟೊಂದು ಒಳ್ಳೆಯ ಕನಸಲ್ಲ. ಮುಂಬರುವ ದಿನದಲ್ಲಿ ಯಾವುದೇ ರೀತಿಯ ಕೆಲಸ ಮಾಡಿದರೂ ಅದರಲ್ಲಿ ಸಮಸ್ಯೆ ಉಂಟಾಗುತ್ತದೆ ಎಂದು ಮತ್ತು ಇದರಿಂದ ನಾವು ತುಂಬ ಎಚ್ಚರಿಕೆಯಿಂದ ಮುಂದಿನ ದಿನದಲ್ಲಿ ಕೆಲಸ ಮಾಡಬೇಕೆಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಕನಸಿನಲ್ಲಿ ಮದುವೆಯಾಗುವ ಹೆಣ್ಣು ಅಳುತ್ತಿದ್ದರೆ ಅಥವಾ ಮದುವೆ ಮನೆಯನ್ನು ಬಿಟ್ಟು ಹೋಗುತ್ತಿದ್ದರೆ ಅದು ತುಂಬ ಕೆಟ್ಟ ಕನಸು ಎಂದು ತಿಳಿಯಬೇಕು. ಮುಂಬರುವ ದಿನದಲ್ಲಿ ತುಂಬ ಅದರಿಂದ ತೊಂದರೆಯಾಗುವ ಸಂದರ್ಭ ಉಂಟು ಹಾಗೂ ಜಾಗರೂಕರಾಗಿರಬೇಕೆಂದು ಮತ್ತು ದುಃಖದ ವಿಷಯಗಳನ್ನು ನೀವು ಮುಂದೆ ಕಾಣುತ್ತೀರಿ ಎಂದು ಈ ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ನಿಮ್ಮ ಕನಸಿನಲ್ಲಿ ನಿಮ್ಮ ಸಹೋದರ ಅಥವಾ ಸಹೋದರಿ ಮದುವೆಯಾಗುವ ಕನಸು ಕಂಡರು ಅಂದರೆ ನಿಮ್ಮ ಅಕ್ಕ, ತಮ್ಮ, ಅಣ್ಣ, ತಂಗಿ ಅವರು ಮದುವೆಯಾಗುವ ಕನಸು ಕಂಡರೆ ಇಂಥ ಕನಸು ಶುಭವಾಗಬೇಕಾದರೆ ಮದುವೆಯ ಹೆಣ್ಣು ವಧುವು ತುಂಬ ಸಂತೋಷವಾಗಿರಬೇಕೆಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಅಂದರೆ ಮದುವೆ ಹೆಣ್ಣು ಸಂತೋಷದಿಂದ ಇದ್ರ ಮ ಈ ಕನಸು ಒಳ್ಳೆಯ ಪ್ರತಿಫಲವನ್ನು ನೀಡುತ್ತದೆಂದು ಈ ಸ್ವಪ್ನಶಾಸ್ತ್ರವು ನಮಗೆ ತಿಳಿಸುತ್ತದೆ. ನಿಮ್ಮ ಕನಸಿನಲ್ಲಿ ಯಾವುದೇ ಒಂದು ಮದುವೆ ಸಂದರ್ಭ ಸಂದರ್ಭದಲ್ಲಿ ಒಬ್ಬರು ಪುರೋಹಿತರು ಮಂತ್ರ ಹೇಳುವಂತೆ ಹಾಗೂ ಅಕ್ಷತೆಯನ್ನು ಹಾಕುವಂತೆ ಕನಸು ಕಂಡರೆ ಅದು ತುಂಬ ಒಳ್ಳೆಯ ಕನಸು ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಮತ್ತು ಇನ್ನೊಂದು ವಿಷಯ ಎಂದರೆ, ಮದುವೆ ಹೆಣ್ಣು ತುಂಬ ಅಲಂಕಾರವಾಗಿ ಡ್ರೆಸ್ ಹಾಕೊಂಡು ಅಂದರೆ ಮದುವೆಗೆ ರೆಡಿಯಾಗುವಂಥ ಕನಸನ್ನು ಕಂಡರೆ ಅದು ತುಂಬ ಒಳ್ಳೆಯ ಅದೃಷ್ಟ ತರುವ ಕನಸು ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಅಂಥ ಕನಸು ಕಂಡರೆ ತುಂಬ ಒಳ್ಳೆಯ ಕನಸು. ನಾವೇ ಯಾವುದೇ ಕೆಲಸವನ್ನು ಕೈಗೊಂಡರೂ ಆ ಕೆಲಸ ಸಂಪೂರ್ಣವಾಗಿ ಆಗುತ್ತದೆ ಮತ್ತು ಅದು ಯಾವುದೇ ನಿರ್ವಿಘ್ನವಾಗಿ ಮುಗಿಸುತ್ತದೆ ಮತ್ತು ಆ ಕೆಲಸದಲ್ಲಿ ಜಯ ಸಾಧಿಸುತ್ತೇವೆ. ಹಣಕಾಸಿನ ವಿಷಯದಲ್ಲಿ ತುಂಬ ಇಂಥ ಕನಸು ಕಂಡರೆ ತುಂಬ ಒಳ್ಳೆಯ ಕನಸು ಅಂತ ಹೇಳಬಹುದು. ಇಂಥ ಕನಸುಗಳು ನಮ್ಮನ್ನು ಅಭಿವೃದ್ಧಿ ಪಥದತ್ತ ಸಾಗಿಸುತ್ತದೆ ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಈ ಥರದ ಹಲವಾರು ವಿಡಿಯೋಗಳಿಗಾಗಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಒಂದು ಲೈಕ್ ಕೊಟ್ಟು ಸಹಕರಿಸಿ.